ಈ ವಿಷಯ ನಿಮಗೆ ಗೊತ್ತು, ನಮ್ಮ ಕಲಬುರ್ಗಿ ಒಳಗೆ ಕಲ್ಲಿನ ರಥ ಅದ ಅಂಥೇಳಿ. ಹೌದು, ಎಲ್ಲಿ ಅದ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಇವತ್ತು ನಾನು ಯಾವ ಸ್ಥಳ ಹೋಲತ್ತೀನಿ ಅಂತ ಹೇಳಿದ್ರೆ ಬೆಳಗುಂಪ. ಈ ಬೆಳಗುಂಪ ಅನ್ನೋ ಊರು ಇರುವುದು
ಆಗ ಭೋಗೇಶ್ ನೋಡ್ರಿ, ಭಾರಿ ಅಂತ.
ಹಾಂ ಹಾಂ ಹಾಂ.
ಹಾಂ.
ಕಲಬುರಗಿ ಜಿಲ್ಲೆ
ಈಗ ಹತ್ತು ದಿವಸ ಎಲ್ಲರೂ ಹೊಡ್ಯಾರ. ಇವತ್ತು ಬಂದ ಮುಂದಿನ ದಿನ ಇದು ಹೊಡಿತೀನಲ್ಲ, ಓಟು ಹೊಡೆದೆ.
ಹೌದೌದು.
ಹಾಂ. ಮತ್ತೆ
ಹೌದೌದು.
ಚಿತ್ತಾಪುರ್ ತಾಲೂಕು
ಅಮಾಸಿಗೆ ಅಲ್ಲೇ ಇದ್ರಲ್ಲ ನೀವು?
ಹ್ಞೂ.
ಒಳಗ ಈ ಊರ ಒಳಗ ಒಂದು
ಅದು ಪೈಲೆ ನೋಡ್ರಿ.
ಹಾಂ.
ಹಾಂ, ಅದೇನ. ನೋಡಿ, ಎಷ್ಟು ಸಲ ನಾನೇ ಕೈ ಏರ್ಸಿರ್ತೀನಿ.
ಹಾಂ.
ಸೋಮಲಿಂಗೇಶ್ವರ
ಇದು ಕುರಿ ದನ ಉಳಿಸ್ಯಾವ.
ದೇವಸ್ಥಾನ ಅದ ರೀ.
ಹ್ಮ್.
ಮಾಡ್ತೀವಂದ್ರೆ ಮಾಡ. ಹ್ಞೂ, ಭಿನ್ನಾಗಿ ಮತ್ತೊಂದು ಮಾಡ್ಯಾರಿ, ಸುಮ್ಮ ತಂದು ಇಟ್ಟಾರಿ.
ಹಾಂ.
ಮಳೆಗಾಲದಾಗ ಒಂದು ಯಾರೋ ಏನೋ
ಇನ್ನು
ನಾನು ಎಲ್ಲ.
ಅದೇ ಬೆಳಗುಂಪ ಊರ ಒಳಗ ಇರುವಂಥ
ಹ್ಮ್.
ಒಂದು ಕಲ್ಲಿನ ರಥ ಬಗ್ಗೆ ಹೇಳ್ತೀವಿ ನೋಡ್ರಿ. ಭಾಳಷ್ಟು ಅದ್ಭುತವಾದಂಥ ಕಲ್ಲಿನ ರಥ ಅದ ರೀ. ಅದರ ಏನು ತಪ್ಪು ಮಾಡಿಬಿಟ್ರೆ ಅಂತ ಹೇಳಿದ್ರೆ, ಅದಕ್ಕೆ ವಾರ್ನಿಸ್ ಹಚ್ಚಿಬಿಟ್ರೆ ಕಳಿ ಹೋಗಿಬಿಟ್ಟದ ರೀ. ಕಟ್ಗೆ ರಥೋತ್ಸವ ಕಾಣಿಸ್ತದೆ, ಆದರೆ ಕಟ್ಗೆ ರಥ ಅಲ್ರಿ, ಕಲ್ಲಿನ ರಥ ಅದ ರೀ. ಅದರ ಒಳಗೆ ಒಂದು ಬಸವಣ್ಣ ಮೂರ್ತಿ ಕೂಡ ಅದ ರೀ. ಒಂದು ಚಕ್ರ ಕೂಡ ಅದ ರೀ. ಇನ್ನೊಂದು ಚಕ್ರ ಎಲ್ಲಿ ಹೋಗ್ಯದ ಗೊತ್ತಿಲ್ಲ ರೀ. ಆದರೆ ಏನು ಮಾಡಿಬಿಟ್ರ ಅಂತ ಹೇಳಿದ್ರೆ, ನೆಲ ಸಮ ಮಾಡಿ ಒಂದು ಕಟ್ಟಿ ಕಟ್ಟಿ ಬಿಟ್ರು. ಬಣ್ಣ ಅದು ಹಚ್ಚಲಾರ್ದೆ ರಿಯಲ್ ಆಗಿ ಕಾಣ್ತಿತ್ತು ಅಂತ ಹೇಳಿದ್ರೆ ಭಾರಿ ಮಸ್ತ್ ಕಾಣತಿತ್ತು. ರಿಯಾಲಿಟಿ ಇರುವಂಥ ಬೆಲೆ ಮೇಕಪ್ಪಿಗಿಲ್ಲ. ಏನಂತೀರಿ?
ಆ ಭವಾನಿ ಅಕ್ಕವ್ರು ಅನ್ನೋರು ಅವ್ರ ಕಡೆ ನೋಡಿ.
ಹಾಂ.
ಅದೇ ಇದು ಬಸವಣ್ಣಂದು ಏನು ಅದಲ್ರಿ, ಭಾಳ ಕಾಲದ ಅದು.
ಹಾಂ. ಹಿಂದಕ್ಕೆ.
ಹಿಂಗೆ ನಮ್ಮ ಮುತ್ತೆ ಮತ್ತೆ ಅಜ್ಜಿ ಅವರೆಲ್ಲರೂ ನೋಡ್ಕೊತ ಬಂದಾರ.
ಹಾಂ.
ಇಷ್ಟೇ ಅದ, ಯಾವಾಗ ಹಿಡಿದು ಇಟೇ ಅದ.
ಅಷ್ಟೇ ಅದ. ಏನು 200 ಫೀಟ್ ಏನು ರೀ?
ಇಲ್ಲ, 200 ವರ್ಷಿಂದು.
ಹಾಂ, 200 ವರ್ಷ ಹೆಚ್ಚಿಗೆ ಹಿಂದಕ್ಕೆ.
ನಮ್ಗೆ ಅನ್ನಿಸ್ತದ. ಹಾಂ, ಹಿಂದಕ್ಕೆ 100 ವರ್ಷಿನ ಹಚ್ಕಡೆನೇ ಅದ.
ಹಾಂ, ಕಲ್ಲಿನ ರಥ ರೀ.
ಹ್ಞೂ, ಇಟೇ ಅದ.
ಹಾಂ, ಅದಷ್ಟು.
ಯಾರು ಮಾಡಿ ಇಟ್ಟಾರೋ ಏನೂ ಗೊತ್ತಿಲ್ಲ.
ಹಾಂ, ಭಾಳ ಹಿಂದಕ್ಕಿಂದ ರೀ.
ಕಲ್ಲಿಂದೇ ಅದ. ಹ್ಞೂ, ಎರಡೂ ಕಡೆ ಏನೋ ಗಾಲಿ ಅವ. ಒಂದು ಗಾಲಿ ಜರ ಇದು ಹಾಕೈತಿ, ಅದು ಸಿಮೆಂಟ್ ಅದು ಹಾಕಿ ಪರಿಶಿ ಮಾಡಿದ್ರಲ್ರಿ, ಜಾರ್ ಬಿದ್ದದ.
ಹಿರಿಯರು ಮಾಡಿ. ಹಾಂ ಹಾಂ
ಎಷ್ಟು ಮಾಡೋದು ಆಗ್ಯಲ್ಲ ಆಗ್ಯದ.
ಹಾಂ
ಬಸವ ಜಯಂತಿ ಜಾತ್ರೆ ಆಗ್ತಿತ್ತು ಭರ್ಚಕ್.
ಹಾಂ
ಎತ್ತುಗಳಿಗೆ ಏನದ ಎಲ್ಲ ಚಲೋ ಚಲೋ ಎತ್ತುಗಳು, ಹೋರಿಗಳಿಗೆ ಇದು ಕೊಡ್ತೀವಿ, ಮಗಡ ಕೊಡ್ತಿದ್ರು, ಗಂಟಿ ಕೊಡ್ತಿದ್ರು, ಗೆಜ್ಜೆ ಕೊಡ್ತಿದ್ರು.
ಹಾಂ
ಅವಾಗಿನವ್ರು ಮಾಡಿದ್ರು ನಮ್ಮ ಮುತ್ಯರ ಕಾಲಕ್ಕೆ.
ಹಾಂ ಹಾಂ
ಈಗ ನಮ್ಮ ಅಪ್ಪನೂ ಇಲ್ಲ, ನಮ್ಮದು ಯಾರೂ ಇಲ್ಲ.
ಹಾಂ
ಇಷ್ಟೇ ನಡೆದದೆ. ಅದ್ರ ಕೆಳಗೆ ಒಂದು 7 ಎಕರೆ ಹೊಲ ಅದ.
ಹಾಂ
ಅದೇ ಕಡ್ತಿ ಹಾಕ್ತಾರೆ, ಅವೇ ರೊಕ್ಕ ಬರ್ತಾವೆ. ಎಲ್ಲ ಗಿರಿಲ್ ಮಾಡೋದು, ಇದು ಮಾಡೋದು ಮಾಡ್ಕೋತ ನಡ್ದಾರ ನೋಡ್ರಿ.
ಹಾಂ ಹಾಂ. ನಿಮ್ಮ ಹೆಸರು ರೀ?
ಹ್ಞೂ, ಸಿದ್ದಣ್ಣ ಕಂಟಿ ಬೆಳಗುಂಪ.
ಸಿದ್ದಣ್ಣ ಕಂಟೆ ಬೆಳಗುಂಪಾರ್.
ಹ್ಞೂ.
ಹಾಂ, thanks ರೀ.